ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ನೋಡಿ ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ನಮ್ಮ ಪ್ರೀತಿಯ ನಟ ಗಿಲ್ಲಿ ಅವರಿಗೆ ವೋಟ್ ಮಾಡಿ ಅಂತ ಹೇಳ್ತೀನಿ. ಮೈಸೂರಿನ ಎಲ್ಲ ರುದ್ರಾಶ್ರಮದವರು, ತಂಡದವರೆಲ್ಲ ಸೇರ್ಕೊಂಡಿದ್ದೀವಿ. ಎಂತ ಆರ್ ಬಿ ಅವರಾಗ್ಬೋದು, ಪೊಲೀಸ್ ಇಲಾಖೆಯವರಾಗ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, ನಮ್ಮ ಪೌರ ಕಾರ್ಮಿಕರಾಗ್ಬೋದು, ಪ್ರತಿಯೊಬ್ರು ಕೂಡ ಗಿಲ್ಲಿಗೆ ವೋಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಹಾಗೆ ನಮ್ಮ ಮೈಸೂರಿನ ಸಮಸ್ತ ಕನ್ನಡಿಗರು ನಾವೆಲ್ಲರೂ ಕೇಳ್ಕೊತೀವಿ, ಗಿಲ್ಲಿ ಅವರಿಗೆ ವೋಟ್ ಮಾಡಿ. ಮಾತಾಡಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಕ್ತದಾನಿ ಮಂಜು. ಇವತ್ತು ನಮ್ಮ ಬಿಗ್ ಬಾಸ್ ಸೀಸನ್ ಟ್ವೆಲ್, ಇವತ್ತೇನು ನಮ್ಮ ಕಾಮಿಡಿ ಕಿಲಾಡಿ ಗಿಲ್ಲಿ ನಟ ಅವರು ನಮ್ಮ ಮನೋರಂಜನೆ ರಂಜಿಸ್ತಾ ಇದ್ದಾರೋ, ಪ್ರತಿ ವಾರನೂ ಕೂಡ ಅವರು ಅವ್ರು ಆಡುವಂತ ರೀತಿಯನ್ನ ನೋಡಿ ನಾವು ಪ್ರತಿದಿನನೂ ಕೂಡ ನಕ್ಕು ನಲಿದು ಅವರಿಗೆ ಸಂತೋಷವನ್ನ ಮೂಡಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಒಂದು ಹೆಜ್ಜೆ ರಕ್ತದಾನಿ ಬಳಗ ಏನು ನಮ್ಮ ಒಂದು ಒಂಬೈನೂರು ಜನ ಇದ್ದಾರೋ, ಆ ಒಂಬೈನೂರು ಜನದ ಸಮ್ಮುಖದಲ್ಲಿ ಅವರಿಗೆ ವೋಟ್ ನಾವು ಮಾಡ್ತಾ ಇದ್ದೇವೆ. ಅವ್ರನ್ನ ಗೆಲ್ಲಿಸುವಂತ ಜವಾಬ್ದಾರಿ, ಕರ್ತವ್ಯ, ಅವರ ಒಂದು ಏನು ಕಾಮಿಡಿ ನಾವು ಪ್ರತಿದಿನ ನೋಡಿ ಎಂಜಾಯ್ ಮಾಡ್ತೀವೋ ಆ ಒಂದು ಸಾಕ್ಷಿಗೆ ನಾನು ಇದನ್ನ ಹೇಳ್ತಾ ಇದ್ದೀನಿ. ನಮ್ಮ ಕಡೆಯಿಂದ ಅವ್ರಿಗೆ ಓಟನ ಮಾಡಿ ಅವನ ಗೆಲುವಿಗೆ ಸಾಕ್ಷಿಯಾಗಿರ್ತೇವೆ.
ಎಲ್ಲರಿಗೂ ನಮಸ್ತೆ. ನಾವು ಮೈಸೂರಿಂದ ಯಾದವರಿ ಪಿ ಜಿ ಆರ್ ಎಸ್ ಸಂಸ್ಥೆಯಿಂದ ನಮ್- ಆ, ಗಿಲ್ಲಿ ನಟಂಗೆ ಎಲ್ಲರೂ ವೋಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಪೌರಿಕ ಕಾರ್ಮಿಕರು ಎಲ್ಲಾ ಸೇರಿ ವೋಟ್ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ದಯವಿಟ್ಟು ಬಡವರ ಮಗನ್ ಬೆಳೆಸಿ.
ಸ್ವಾಮಿಗಳೇ, ಸ್ವಾಮಿಗಳೇ ಮಾತಾಡಿ.
ದಯವಿಟ್ಟು ಗಿಲ್ಲಿ ಅವರು ವೋಟ್ ಹಾಕಿ.
ನಮ್ಮ ನನ್ನ ಹೆಸರು ಸಿದ್ಧಾರ್ಥ ಅಂತ, ಆಟೋ ಡ್ರೈವರ್. ಆಲ್ಮೋಸ್ಟ್ ಎಲ್ಲಾ ಹಳ್ಳಿ ಹುಡುಗರು ಮತ್ತೆ ಹಳ್ಳಿ ಯಾರೇ ಟಿವಿ ನೋಡಿದ್ರು ಬಿಗ್ ಬಾಸ್ ನೋಡ್ತಾರೆ ಗಿಲ್ಲಿಯಿಂದ. ಗಿಲ್ಲಿಗೆ ಓಟ್ ಹಾಕಿ ಗಿಲ್ಲಿನ್ ಗೆಲ್ಸಿ, ಎಲ್ಲಾರು ಸಪೋರ್ಟ್ ಮಾಡೋಣ.
ಯಾರಿಗ್ ಓಟು? ಗಿಲ್ಲಿಗೆ.
ಗಿಲ್ಲಿಗೆ ಓಟು, ಗಿಲ್ಲಿಗೆ ಜಯವಾಗ್ಲಿ.
ಗಿಲ್ಲಿಗೆ. ಜಯವಾಗಲಿ.